ರಂಗೆ, ಇದ್ಯಾಕೆ ರಂಗಿ ಮಕ ಹಂಗೆ ಊದಿಸ್ಕೊಂಡು ಇದ್ಕೊಂಡಿದ್ಯಾ? ಏನಾತು?
ಯೋನಿಲ್ಲಕ್ಕಂತ ಬಿಡಿ, ಯೋನ್ ಅಡುಗೆ ಮಾಡ್ಲಿ ಅಂತ ಯೋಚನೆ ಮಾಡ್ತಿದ್ದೆ ಆಟೆಯ.
ಏ, ನಿನ್ ಮಾತದ ಮೇಲೆ ಒಂದು ಗ್ಯಾರ ಮುಡ್ತಿದ್ದಂಗೆ ನೀನು ಹಿಂಗೆ ಇದು ಮಾಡ್ತಾ ಇದೀಯ ಅಂತವ ಕಂಡಿಡ್ದು ಬಿಡ್ತೀನಿ ನಾನು. ನನಗೆ ಗೊತ್ತಾಗಕ್ಕಿಲ್ವೇ? ಹಾಂ, ಏನೋ ಏನೋ ಬೇಜಾರ್ನಾಗಿದೀಯಾ, ಯಾಕೋ ಒಂಥರ ಮಕ ಎಲ್ಲ ಊದ್ಕೊಂಡಂಗೆ ಹೆಂಗಂಗ ಆಡ್ತಿದೀಯವ, ಯಾಕೆ ಏನಾಯ್ತು?
ಅಯ್ಯೋ, ಮಕ್ಕದ ಮೇಲೆ ಒಂದು ಗೆರೆ ಮುಟ್ತಿದ್ದಂಗೆ ಎಲ್ಲನೂ ಕಂಡುಹಿಡಿಯಕ್ಕೆ ನೀ ನಾನೇನು ನಿಮ್ಮ ಏನ್ರೇ? ನಿಮ್ಮ ಏನ್ರಾದ್ರೆ ಏನು ಎತ್ತ ಅಂತ ಕಷ್ಟ ಸುಖ ಅರ್ಥ ಮಾಡ್ಕೊತೀರಾ, ಮಾಡ್ತೀರಪ್ಪ. ನಾವೆಲ್ಲ ಕೆಲಸದಾರಲ್ವೇ, ಅದಕ್ಕೆ.
ಆ ಈಗ ಯಾಕೆ ಬಂದು ಸತ್ತೋಗಿರೋ ನನ್ನ ಹೆಂಡ್ರು? ಏನು ಇವತ್ತು ಬಾರ್ ಬಾರಿ ವಿಚಿತ್ರವಾಗಿರೋ ಮಾತುಗಳೆಲ್ಲ ಆಡ್ತಾ ಇದೀಯಾ? ಅಂಥದ್ದು ಏನಾಯ್ತು? ನಾನೇನೋ ಅಂದಿಲ್ವಲ್ಲ, ನಾನೇ ನಿನ್ನ ಕೆಲಸದಳು ಅಂದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನೀನು ಏನು ಅಂತ ನಿನಗೆ ಗೊತ್ತಲ್ವಾ? ನನ್ನ ಹೆಂಡ್ರಿಗಿಂತನೂ ಇನ್ನೂ ಸುಖವಾಗಿ ನೋಡ್ಕೊತಾ ಇದ್ದೀನಿ ನಿನ್ನ. ನೀನು ಕನಸ್ನಾಗಾರ ಕಂಡಿದ್ದ ಇಂಥ ಜೀವನ ನಿಂಗೆ ಸಿಗ್ತತೆ ಅಂತ ಹೇಳು. ಮೂರೊತ್ತು ಆ ಕಷ್ಟದಲ್ಲಿ ಬಿದ್ದು ಒದ್ದಾಡ್ಬೇಕಾಯ್ತು. ನಾನು ಜಾತಿ ಕುಲ ಏನು ನೋಡ್ದನೆಯ ತಕೊಬಂದು ನನ್ನ ಹೆಂಡ್ತಿಗಿಂತ ಹೆಚ್ಚಾಗಿ ರಾಣಿ ರಾಣಿ ಇಟ್ಕೊಂಡಂಗೆ ಇಟ್ಕೊಂಡವನಿ. ನೀನು ನಂಗೆ ಇಂಥ ಮಾತು ಅನ್ಬೋದ ಹೇಳು?
ಯೊಂಟಿ ಥರ ಇಟ್ಕೊಂಡಿವ್ರ, ಯೊಂಟಿ ಏನಲ್ವಲ್ಲ, ಅದಕ್ಕೆ ಇಷ್ಟೊಂದು ತಾತ್ಸಾರ.
ಇಲ್ಲ ನಿನ್ನ ಇವತ್ತೇನು ನನ್ನ ಮುಂದೆ ನಿಂತ್ಕೊಂಡು ಈ ನಾರಿ ಮಾತಾಡ್ತಾ ಇದೀಯಾ? ಅಲ್ಲ, ಏನಾಯ್ತು ಇವಾಗ ಅಂಥದ್ದು? ಹೆಂಡ್ತಿ ಥರ ಇಟ್ಕೊಳ್ಳೋದು ಬೇರೆ, ಹೆಂಡ್ತಿನೇ ಬೇರೆನಾ? ಈಗ ಹೆಂಡ್ತಿ ಇದ್ದಿದ್ರೆ ಹೆಂಡ್ತಿ ಬೇರೆ ಮಾತು, ಹೆಂಡ್ತಿ ಇಲ್ಲದ್ಮೇಲೆ ಹೆಂಡ್ತಿ ಥರನೇ ಇಟ್ಕೊಳಕ್ಕಾಗೋದು. ಇನ್ನು ಬೇರೆ ಏನು ಹೆಂಡ್ತಿನೇ ಅಂತ ಇನ್ನೊಂದು ತಾಳಿ ಕಟ್ಟಿ ಇಟ್ಕೊಳಕಾಯ್ತದ ನಿನ್ನ?
ಹಂಗಲ್ಲ, ಆ ಊರಲ್ಲಿ ಹೆಂಗೆಲ್ಲ ಮಾತಾಡ್ತಾರೆ ಅಂತ ನಿಮಗೆ ಗೊತ್ತು. ನಮ್ಮಿಬ್ರು ವಿಷಯ ಊರಲ್ಲಿ ಎಲ್ಲರಿಗೂ ಗೊತ್ತದೆ. ಆ, ಎಲ್ಲ ನಮ್ಮಿಂದ ಮಾತಾಡ್ಕೊತಾರೆ, ಮ- ಮುಂದೆ ಗುಸು ಗುಸು ಅಂತಾರೆ, ನಿಮಗೂ ಗೊತ್ತು. ಅಲ್ಲ, ನಾನೇನದು ತಲೆ ಕೆಡ್ಸ್ಕೊಳಕಲ್ಲ ಬಿಡಿ. ಈಗ ಮಾಡ್ತಾ ಇರೋದೇ ಅದೇ ಅಂದಮೇಲೆ ಅದ್ರಾಗಿಂದ ನಾಚ್ಕ ಪಟ್ಕೊಳ್ಳೋದೇನು? ನಮ್ಮ ಜೀವನ ನಮಗೆ ಏನು ಮಾಡೋಕ್ಕಾಗಿಲ್ಲ. ಅವ್ರು ಹಂಗಂತಾರೆ ಹಿಂಗಂತಾರೆ ಅಂತವ ನಾನೇನು ತಲೆ ಕೆಡ್ಸ್ಕೊಳಕಿಲ್ಲ. ನಾನು ಹೇಳೋದು ಅಲ್ಲ, ನಿಮ್ಮ ನಿಂಗಮ್ಮನ ಮದುವೆ ಮಾಡಿದ್ರಲ್ಲ, ಆ, ಇಲ್ಲಿ ಮದುವೆಗೆ ನನ್ನ ಯಾವ ಶಾಸ್ತ್ರಕ್ಕೂ ಕರೀಲಿಲ್ಲ. ಅಲ್ಲಿ ದೇವಸ್ಥಾನಕ್ಕೆಲ್ಲೋ ಕರೆದ್ರಿ, ಬಾ ತಾಳಿ ಕಟ್ಟೋದಕ್ಕೆ ಅಂತ. ಆಟೆಯ ಆ ದೇವಸ್ಥಾನಕ್ಕೆ ಬಂದೆ ಬಂದೆ. ಆ ಮೊನ್ನೆ ಬೀಗ್ರೂಟಕ್ಕೆ ಹೋಗಿದ್ದೀರಾ ಮಟನ್ ಊಟಕ್ಕೆ, ಒಂದು ಮಾತು ಹಿಂದಿನ ದಿನ ನೋಡ್ರಲ್ಲ, ಬಾ ಮಾಡಿ ಹೋಗೋಣ, ಬೇಡ ನನ್ನೇ ಬಾ ಅಂದಿದ್ರು ನಾನು ಬಸ್ ಹತ್ಕೊಂಡ್ ಬತ್ತಿತ್ತಿಲ್ವೇ ಬೆಳಗ್ಗೆ ಕಾರವ? ಆ ಯಾಕಿಲ್ಲ ಅಡುಗೆ ಮಾಡಕ್ಕಾರ ಬಾ, ನನಗೆ ಇಲ್ಲಿ ಅಡುಗೆ ಮಾಡಕ್ಕೆ ಮಾಡಿಸ್ಕೊಳಕಾಯ್ತದೆ, ಅಲ್ಲಿ ಅಡುಗೆ ಮಾಡಕ್ಕೆ ನನಗೆ ಸಹಾಯಕ್ಕೇನು ಬೇಡವಾ? ಹಾಂ, ಒಂದು ಬಾಡಿನ ಪೀಸ್ ಕಾಣಲ್ಲ, ಹಿಂಗೆ ಮಾಡ್ತಾರಾ? ನಾನು ಮಕ್ಳು ಕರ್ಕೊಂಡ್ ಬತ್ತಿತ್ತಿಲ್ವೇ, ಏನಾಗದು?
ಓ, ಅದಕ್ಕೆ ಬೇಜಾರು ಮಾಡ್ಕೊಂಡವಳು ಕಣು. ಅದಕ್ಕೆ ಹೆಂಡ್ತಿಗೂ ಹೆಂಡ್ತಿ ತರಕ್ಕೂ ಭಾರಿ ವ್ಯತ್ಯಾಸ ಅದೆ ಅಂತ ಹೇಳ್ತಾ ಇರೋದು. ಓ, ಇನ್ನೇನು ಇವಳು ಒತ್ತಕ್ಕೆಲ್ಲ ಕರ್ಕೊಂಡು ತಿರ್ಗಕ್ಕಾಯ್ತತ್ತ? ಇಲ್ಲಿ ಇಷ್ಟಂದಾಗ ರಾಣಿ ಹಂಗೆ ಇಟ್ಕೊಂಡಿರೋದೇ ಇವಳು ಪುಣ್ಯ. ಇನ್ನೇನು ಒತ್ತಕ್ಕೆಲ್ಲ ನಡ್ಕೊಂಡು ಹೋಗಕ್ಕಾಯ್ತತ್ತ? ಅದೇನೋ ಹೇಳ್ತಾರಲ್ಲ ಹಂಗೆ, ಸಲಿಗೆ ಕೊಟ್ಟು ನಾಯಿ ಅದೇನೋ ಮೂಸ್ ನೋಡ್ತಂತೆ, ಹಂಗಾಯ್ತು ಇವಳ ಕತೆ. ಏನು ಮಾಡ್ತೀಯ ಹೇಳು, ನನಗೂ ಬೇರೆ ಗತಿ ಇಲ್ಲ, ಇವಳು ಆಡೋದೆಲ್ಲ ಕೇಳಿಸ್ಕೋಬೇಕು. ಓ, ಅದಕ್ಕೆ ಹಿಂಗೆ ಬೇಜಾರು ಮಾಡ್ಕೊಂಡಿದ್ಯಾ ರಂಗಿ? ಅಯ್ಯೋ ನಿನ್ನ ತೆಗಿ, ನಾನು ಅಲ್ಲಿ ಯಾಕೆ ಕರೀಲಿಲ್ಲ ನಿನ್ನ ಅಂದರೆ ಸುಮ್ಮನೆ ಮಕ್ಳು ಮರಿ ಹಿಡ್ಕೊಂಡು ಅಲ್ಲಿ ಏನು ಓಡಾಡ್ತೀಯ? ಅವರು ಒಂದಿಷ್ಟು ಚೆನ್ನಾಗಿ ಬರೋಕೆ ಹೇಳಿದ್ದೆ. ಮೊದಲೇ ತೋಪ ಮುಂಗೆ ನಿಂಗು ಆಟು ಕಾಟಯ್ಯ, ಅವಳಿಗೆ ನನ್ ಕಂಡ್ರೆ ಆಗಕ್ಕಿಲ್ಲ. ಇನ್ನು ಅಲ್ಲಿ ಊರಲ್ಲೆಲ್ಲ ಯಾಕೆ ಸುಮ್ಮನೆ ಮಾತು ಕುಸು ಕುಸು ಅದು ಇದು ಅಂತ ಮಾತಾಡ್ತಾರೆ, ಅದಕ್ಕೆ ಏನ್ ಮಾಡೋಕ್ಕೆ ಅಂತ ಸುಮ್ಕಾದೆ ಆಟಯ್ಯ. ಇನ್ನು ಬಾಡೂಟವ ಬಾಡೂಟ ಅಯ್ಯೋ, ನಾ ಅವರೆಲ್ಲಿ ಅವರ ಅಣ್ಣ ಹೆಂಡ್ತಿ ಅರ್ಧ ಇಟ್ಕೊಂಡಿದ್ಲು, ಇವ್ರಿಗೊಂಚೂರು ತುಂಬ ಕೊಟ್ಲು ಗಾಡೀಲಿ ತೋಪಂ ತಕ ಬಂದಿದ್ಲು. ಅದ ಅವ್ರ ಮನೆ ಇವ್ರು ಕೊಟ್ಟು ಕಳಿಸಿದ್ರು ಉಂಡೆ. ನಿನಗೆ ಎಲ್ಲಿಂದ ತರಲಿ ಇವಳು? ನಾನೇನು ಯೋಂಗ್ಸ ತುಂಬ್ಕೊಬರಕ್ಕೆ? ಹ್ಞೂ ಯೋನ್ ಮಾತಾಡ್ತೀಯ? ತೋಪಮ್ ದಿಟ್ವಾಲು ನಿಂಗೆ ಕೊಟ್ಟಾಳ? ನಾನು ನೀನೇ ಹೇಳು. ಅವೆಲ್ಲ ಆಗದೆ ಇರೋ ಕೆಲಸ. ಬೇಕಾದ್ರೆ ತಂದು ಕೊಟ್ಟನಂತೆ, ಉಣಿವಂತ ಹಾಕು. ಏನು ಮಾಡೋಕ್ಕಾಯ್ತದೆ? ಅದಕ್ಕೆಲ್ಲ ಹಿಂಗೆ ಮಕ ಊದಿಸ್ಕೊಂಡು ಓಡಾಡಿದ್ರೆ ಹೆಂಡ್ತಿನ ಎಂತಿತಾರ್ವ. ಅಯ್ಯೋ, ಒಂದು ಬಾಡೂಟ್ಕೆ ಎಲ್ಲಿಂದ ಎಲ್ಲಿಂದ ಹೋಗಿದ್ಯಾ ನೀನು?
ಹ್ಞೂ, ಬೇಕಾಗಿಲ್ಲ. ನಾನೇನು ಬಾಡುಟ ಕಾಣೆ ಅಂತ ಅಂದ್ಬಿಟ್ಟು ಏನು ಬೇಜಾರ ಮಾಡ್ಕೊಂಡು ಕೂತಿಲ್ಲ. ಅಲ್ಲ, ಆಮೇಲೆ ಬ್ಯಾರೆ ಬೇರೆ ಥರದ್ದೆಲ್ಲ ಮಾಡ್ಸಿದ್ರಂತೆ, ಬೋಟಿ ಗೊಜ್ಜು ಅದು ಇದು ಅಂತ ಊಟ ಭಾರಿ ಸಂದಾಗಿತ್ತು ಅಂತ ಹೇಳ್ತಾ ಇದ್ರು. ಮಾದೇವಕ್ಕ ಅವಳೆಲ್ಲ ಹೋಗಿದ್ರಂತೆ ಒಂದಿಬ್ರು. ಏನು ಅಂತ ಜನ ಕರ್ಕೊ ಹೋಗಿತ್ತಿಲ್ಲ, ಅವರೊಂದಿಬ್ರು ಹೋಗಿದ್ರಂತೆ. ಅಯ್ಯೋ, ನಾನು ಕಾಣದ ರೀತಿ ಮಾಡಿದ್ದ ಬಿಡು ಅತ್ಲಾಗಿ ಬಟ್ಟ ನಿಜವಾಗ್ಲೂ ಭಾರಿ ಸಂದಾಕ್ ಮಾಡಿದ್ದ ಅಂತಂದು. ಈಗೇನೋ ಅಡುಗೆ ಮಾಡೋಕ್ಕೆ ಬಟ್ಟಾರ ಅಂತ ಮಾಡೋರಂತೆ. ಅದಕ್ಕೆ ನಾನು ನೋಡಿಲ್ಲ, ಎಲ್ಲ ಕಡೆ ನಮ್ಮ ನಮ್ಮದೇ ಅಲ್ವಾ, ನಾವು ನಾವೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊತಾ ಇದ್ದೋ. ಈಗೇನೋ ಭಟ್ರು ಮಾಡ್ತಾರೆ ಅಂದರೆ ಮತ್ತೆ ಹೆಂಗಿರ್ತದೆ ರುಚಿ ಅಂತ ನೋಡ್ಬಾರ್ದ? ಅಕ್ಕಾರವ ಇಲ್ಲ ಕರೀತೀರಾ ಇಲ್ಲ ಓಸಿ ತಕ್ಕಂದಾರ ಬಂದಿರ್ತೀರ ಮನೆಗೆ ಇಲ್ಲಿಗೆ ಅಂತ ಅನ್ಕೊಂಡಿದ್ ನಾವು. ಹಂಗಾರ ರುಚಿ ನೋಡ್ಬೋದು ಅಂತ ಎಂಥದ್ದು ಇಲ್ಲ. ಅದಕ್ಕೆ ಹೇಳೋದು ಹಾಳಾಗಬೇಕು, ಹೆಂಗಿರ್ಬೇಕು ಹಂಗಿರ್ಬೇಕು, ಅಸಹ್ಯ ಆಗಕ್ಕೆ ಹೋಗ್ಬಾರ್ದು ಅಂತ. ನೋಡಿ ನಮ್ಮ ಮನೆ ಬರವ ಬರೀ ತಿಕ್ಕದು ತೊಳೆಯೋದೇ ಆಯ್ತು, ಇನ್ನು ಬೇರೆ ಏನು ಆಸೆ ಪಡಂಗಿಲ್ಲ ಬಿಡಿ ನಾವು.
ಅದು ಭಟ್ರು ರಂಗಿ ಏನಾಯ್ತು ಅಂದರೆ, ಮಾವ ಏನಾಯ್ತು ಮಾವ, ಏನು ಏನಾಯ್ತು ಅಂದರೆ ಅಂತ ಇದ್ರಲ್ಲ?
ಅಯ್ಯಪ್ಪ, ಈಟ ಗಂಟೆ ಮಾತಾಡಿದ್ದೇನ್ರ ಕೇಳಿಸ್ಕೊಬಿಟ್ನ ಹೆಂಗೆ ಇವನು?
ಅಯ್ಯೋ ದೇವ್ರೇ, ಏನು ಕೇಳಿಸ್ಕಂದ್ರೋ ಏನೋ ಕಣೆ. ಥೂ, ನಾಚಿಗೇಳು ಇವಳೊಬ್ಳು ರಂಗಿಗಿನ್ ಯಾವಾಗೂ ಇಲ್ಲ, ಈಗಲೇ ತಕ್ಕಂಡು ಕೂತಿದ್ಲು. ಹ್ಞೂ ಅಲ್ಲಿ ಅಂದ್ರೆ ಏನು ಅದು ಅದು ಏನಂತ ಇದ್ದೀನಿ ಅಂದ್ರೆ? ಅಲ್ಲ ಮಾವ, ನೀವೇ ಏನಾಯ್ತು ಅಂದರೆ ಅಂತ ಏನೋ ಹೇಳಕ್ ಹೋಗಿರಲ್ಲ, ಅದಕ್ಕೆ ಏನಾಯ್ತು ಅಂತ ಕೇಳ್ದೆ ಅಟೆಯ. ಯಾ ಅದು ಮಟನ್ ಊಟವಾ ಎಲ್ಲರೂ ಬಂದಿದ್ರಲ್ಲ, ಸಂದಾಗೈತೆ ಸಂದಾಗೈತೆ ಅಂದ್ರಂತೆ. ಅದಕ್ಕೆ ಇವಳು ಹೆಂಗೆ ಸಿಕ್ಕಿದ್ರು ಭಟ್ರು ಏನು ಅಂತ ಕೇಳಿದ್ಲು. ಅದಕ್ಕೆ ಹೆಂಗೆ ಸಿಕ್ತ ಅನ್ನೋದಕ್ಕೆ ಏನಾಯ್ತು ಅಂದ್ರೆ ಅಂತ ಹೇಳಕ್ ಹೋದೆ. ಆಟ ಹೇಳಿ ಅಂದ್ರೆ ಇನ್ನೇನಿಲ್ಲ. ಬನ್ನಿ ತಕ್ಕೆ ಕುತ್ಕೊ ಬನ್ನಿ.
ಬನ್ನಿ ಅಳಿ ಅಂದ್ರೆ ನಾನು ಕಾಪಿ ತಕ ಬರ್ತೀನಿ, ಕೂತ್ಕೊಳ್ಳಿ. ಹ್ಞೂ, ಅಳಿ ಅಂತವ ಹೆಂಗೆ ಮುಚ್ಚಾಕ್ತಾನೆ ನೋಡು. ಯಾಕೆ ಹೇಳಿದ್ರು ಬೇಡ ಅಂದಿತ್ತ, ಹಿಂಗೆ ಮಟನ್ ಊಟಕ್ಕೆ ಕರ್ಕೊಂಡು ಹೋಗಿತ್ತಿಲ್ಲ, ಅದಕ್ಕೆ ಹಿಂಗೆ ಕೇಳ್ತಾವಳೆ ಅಂತವ. ಬೇರೆದಕ್ಕೆಲ್ಲ ಬೇಕು, ಓಹ್ ಇಂಥದ್ಕೆಲ್ಲ ಇಲ್ಲ. ನಾನು ಆ ಇಟ್ಕೊಂಡಂಗೆ ಇಟ್ಕೊಂಡಿದ್ದೀನಿ, ನಂಗೆ ತೋರ್ಸ್ಕೊತಾನೆ ಎಲ್ಲರ ಮುಂದೆನು. ಏನು ಮಾಡೋಣ ಹೇಳು, ನನಗೂ ಗಂಡಿಲ್ಲ, ಎರಡು ಮಕ್ಕಳು ಸಾಕ್ಬೇಕು, ಇನ್ನೇನು ಮಾಡೋಕ್ಕಾಗಿಲ್ಲ. ಅಬ್ಬಾ, ನನ್ನ ಮಗ ಇಲ್ಲ ಅಂತ ಹೆಂಗೋ ನೆಮ್ಮದಿಯಾಗಿರ್ಬೋದು. ಏ ಮೂಸುಂಡಿ ಹಂಗೆ ಮೂರತ್ತು ರೂಮಾಗೆ ಕೂತಿರ್ತಾನೆ, ನಿಂಗೆ ನಿಂಗೆ ನಿಂಗಮ್ಮ ಅನ್ಕೊಂಡು. ನಂಗಂತ ಒಂದು ಮಗ ಕಂಡ್ರೆ ಮೈಯೆಲ್ಲ ಉಡ್ತದ ಕಣವ. ಯಾವಳು ಮಾತಾಡಿಸ್ತಾಳೆ? ಥು, ಹ್ಮ್ ಏನ್ ಮಾಡೋಣ ಅನ್ನಂಗೆ ಆಗೈತೆ. ಅದೇನೋ ಹೇಳ್ತಾರಲ್ಲ, ಅಕ್ಕಿ ಮೇಲೂ ಆಸೆ ನೆಂಟ್ರ ಮೇಲೂ ಆಸೆ ಅಂತ, ಹಂಗಾಗದೆ ನನ್ನ ಕತೆ. ಅಲ್ಲ ಚೆನ್ನಾಗಿರ್ಬೋದು, ಚಿನ್ನ ಬೆಳ್ಳಿ ಬೇಕು ಅಂತ ಅಂದ್ಬಿಟ್ಟು ಆದೆ. ಇತ್ತಾಗಿ ಅವನ್ನ ನಿಶ್ಚಯ ಮಾಡ್ಕೊಳಕ್ಕೂ ಆಗಕ್ಕಿಲ್ಲ. ಅವನ ಮಗ ನೋಡಿದ್ರೆ ನನಗೆ ಮೈಯೆಲ್ಲ ಉರ್ದದೆ, ಸೇರಕ್ಕೆ ಇಲ್ಲ. ನಾನು ಏನು ಮಾಡಲಿ? ಅಯ್ಯೋ, ನಮ್ಮ ಅವ್ವ ಅಂತ ಹೇಳಿದ್ರೆ ಮೆಟ್ ಮೆಟ್ಟಾಗಿ ಹೊಡಿತಾಳೇನೋ. ನನಗೆ ಏನು ಮಾಡಿ ಯಾಕಾರ ಮದುವೆ ಮಾಡ್ಕೊಂಡು ಅನ್ನಿಸ್ತಾ ಇದೆ. ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತೇ ಇಲ್ಲ. ಅದಕ್ಕೆ ನೆನ್ನೆ ಜ್ಯೋತಿ ಮನೆ ತಕ್ಕ ಹೋಗಿದ್ದೆ, ನೋಡಿದ್ರೆ ಅವಳಿಲ್ಲ, ಊರಿಗೆ ಹೋಗಿ ಕೂತವಳು. ಬೇಕಾಗಿರೋ ಟೈಮಲ್ಲಿ ಸಿಗಕ್ಕಿಲ್ಲ ಅವಳು. ಅವಳ ತಲಾರ ಮಾತಾಡಿದ್ರೆ ಹೊಸಿ ಮನ್ಸು ಹಗುರ ಆಗೋದು. ಏನು ಎತ್ತ ಅಂತ ಏನಾದರೂ ಒಂದು ಹೇಳಿರೋಳಪ್ಪ. ಈಗ ಏನು ಇಲ್ದನೆಯ ನಂಗೆ ಒಂಥರ ತಲೆ ಕೆಟ್ಟಂಗೆ ಆಗ್ಬಿಟ್ಟದೆ. ನಮ್ಮ ಅವ್ವನ್ ಕೇಳೋಣ ಅಂದರೆ ನಮ್ಮವ್ವ ಮೆಟ್ ಮೆಟ್ಟಾಗಿ ಹೊಡಿತಾಳೆ. ನೋಡೋಣ ಹೆಂಗಾಯ್ತದೆ, ತಲೆ ಕೆಡ್ಸ್ಕೊಳ್ಳೋದು ಬೇಡ. ಎರಡು ದಿನ ಆಯ್ತದ, ಆರು ದಿನ ಹಿಂಗೆ ತಳ್ಳಿದ್ರಾಯ್ತು.
ಅಲ್ಲ, ನಿಂಗಮ್ಮನ ಗಂಡ ರೂಮ್ನಾಗ ಅವನ ಇಲ್ವಾ? ಏ ಇಲ್ಲ, ಒತ್ತರಾಗೆ ಎಲ್ಲ ಹೋದಂಗೆ ನೋಡಿದ್ನಪ್ಪ. ತಿಂಡಿ ತಿಂದನೇ ಆತ ಹೋದ, ಇನ್ನು ಬಂದಿಲ್ಲ ನಂಗೆ ಕಾಣ್ತತೆ. ನೋಡೋಣ, ನಿಂಗಮ್ಮ ಒಬ್ಳೇ ಇರ್ಬೇಕು ರೂಮಾಗೆ, ಏನು ಮಾಡ್ತಾವಳು ನೋಡ್ತೀನಿ. ಹಾಂ, ನಾನು ಹೇಳುವ ನೋಡು, ಒಬ್ಳೆ ಕೂತವಳೆ. ಒತ್ತರನೇ ಎತ್ತಾಗ ಹೋದ ಅವನು, ನೋಡ್ದೆ ನಾನು. ಕೇಳಂತಳಿ ಅವಳೇ. ನಿಂಗಮ್ಮ, ನಿಂಗಮ್ಮ, ಇದೇ ನಿಂಗೆ ಒಬ್ಳೆ ಕೂತಿದ್ಯಾ? ಎತ್ತಾಗೋದ ನಿಂಗೆ ಗಂಡ?
ವಾ, ಎತ್ತಗೋದ್ನ ಕಣೆ, ನನಗೇನು ಗೊತ್ತು, ನಂಗೇನು ಹೇಳೋದ್ನ? ನೀನೊಬ್ಳು ಬಾ.
ಲೈ ನಿಂಗಮ್ಮ, ನೀ ಅವನು ಇವನು ಅಂತ ಮಾತಾಡಬೇಡ. ನಾವೇನೋ ವಯಸ್ಸಲ್ಲಿ ದೊಡ್ಡವರು, ಅವನದಪ್ಪ ಬರ್ತದಪ್ಪ ಬಾಯಲ್ಲಿ, ನಾವೇನು ಎದ್ರಿಗಂಗೆ ಅಂತೀವ? ನೀನು ಆರಾಮ ಹಿಂದೆ ಇಲ್ಲದೆ ಇದ್ದಾಗ ಹಿಂದ್ಗುಟ್ಟ ಮರ್ಯಾದೆ ಕೊಡು ನನ್ನ ಗಂಡಗೆ ಅಂತ ನೀನು ಹೇಳ್ಬೇಕು ಇನ್ನೂ. ಅದು ಬಿಟ್ಟು ನೀನೇ ಮರ್ಯಾದೆ ಇಲ್ದಂಗೆ ಮಾತಾಡ್ತಾರ. ಏ ಬುದ್ಧಿಲ್ಲದ ಬಿಡದೆ.
ಹ್ಞೂ ಆಯ್ತು ಬಾರವ್ವ, ಮರ್ಯಾದೆ ಕೊಡೋಣ. ಈಗ ಬಂದದ್ದೇನು ಹೇಳು ಹೋಗ್ಲಿ, ಬೈಯಕ್ಕೆ ಅಂತ ಬತ್ತೀಯ ಹುಡಿಕಂಡ್ ನೀನು?
ಹಂಗಲ್ಲ ಕಣಣಿ, ಹುಸಿಯ ಗಂಡನ ಮೇಲೆ ಗಮನ ಇರಬೇಕು. ಎಲ್ಲೋದ ಮಾಡ್ದ ಅಂದ್ರೆ ಏನು ಗೊತ್ತಿಲ್ಲ ಅಂತೀಯ, ಅವ್ನು ಏನು ಅನ್ಕೊಳಕಿಲ್ಲ. ಈಗ ಅಳಿಮೈತನಕ್ಕೆ ಬಂದವನು. ನಾನು ಬಿಡು ಆಟೋ ಕಾಟೆಯ, ಯಾಕೆಂದರೆ ನಾನು ಮೊದಲು ಆಟೋ ಕಾಟೆ ಅವರು ಮಾತಾಡಿಸ್ತಿದ್ದು, ಈಗಲೂ ಆಟೋ ಕಾಟೆಯ. ನೀವು ನಾನವ ಚೆನ್ನಾಗಿ ಮಾತಾಡಿಸಿ. ಈಗ ನೋಡಿ ಪುಟ್ಟಿ ಐತೆ, ಪುಟ್ಟಿ ಶಾಂತ ಮಾತಾಡಿಸ್ತಾರೆ, ನೀನು ಮಾಡೋ ಹಂಗೆ ಅವ್ರು ಮಾಡೋಕ್ಕಾಯ್ತದ? ಏನೋ ಮಾತಾಡಿಸ್ತಾರೆ, ನೀ ಏನು ಬೇಕು ಏನು ಬೇಡ ನೋಡ್ಕೊತಾಳೆ ನಿಂಗಮ್ಮ ಅಂತ ಸುಮ್ಮನೆ ಆಯ್ತಾರೆ. ಏ ಅಷ್ಟು ಗೊತ್ತಾಗಿಲ್ಲ ನಿಂಗೆ? ಈಗ ಶಾಂತ ನೋಡ್ಕೊಳಕಿಲ್ವ ಗಂಡಿಗೆ ಏನು ಬೇಕು ಏನು ಬೇಡ ನಾನು? ನೀನು ನೋಡ್ಕೋಬೇಕು. ಒಂದು ಊಟ ಮಾಡಿದ್ರ ನೀರು ಕುಡಿದ್ರೆ ಏನು ಕೇಳ್ದೆ ಹೋದ್ರೆ ಏನು ಮಾಡ್ತಾನೆ ಅವನು? ಎದ್ದು ಹೋಗೋನು ಎಲ್ಲ ಅವ್ರದ್ದು ನಿಮ್ಮ ದೊಡ್ಡಪ್ಪ ಮೇಲೆ ಕೂತಿರ್ಬೇಕು ಅನ್ಕತೀನಿ ನಾನು.
ಏ ನೀನ್ ದೊಳ್ಳೆ ಚೆನ್ನಾಯ್ತು ಕಣವ. ನಾನೇನು ಊಟ ಮಾಡಿದ್ರ ನೀರ್ ಕುಡ್ದ ಅಂತ ಕೇಳ್ಬೇಕಾ? ಪುಟ್ಟಿ ಪಾಪ ಎಲ್ಲಾನು ಕೇಳ್ತದೆ ಬಂದು, ನಾನೇ ನೋಡಿವ್ನಿ. ತಿರ್ಗಾ ಇನ್ನೇನು ಅವನಿಗೆ ರಾಗ?
ಓ ಇವಳ ಅರವತ್ತೋಗ ಈ ಲೌಡಿಗೆ ನಾನು ಎಲ್ಲಾನು ಮೊದಲಿಂದ ಹೇಳ್ಕೊಡ್ಬೇಕು. ಥೋ, ಪುಟ್ಟಿ ಕೇಳೋದ್ಕುವೆ ನೀನು ಕೇಳೋದ್ಕುವೆ ವ್ಯತ್ಯಾಸ ಇಲ್ವಣೆ ನಿಂಗಮ್ಮ. ನೀನು ಗಂಡನ ಹೆಂಗೆ ಬುಟ್ಟಿ ಹಾಕಬೇಕು ಅನ್ನೋದೇ ಗೊತ್ತಿಲ್ವಲ್ಲ. ಥೋ ನಿನ್ನ ನೋವು ಸಾಳಾಗ ಹಿಂಗೆ ಆದರೆ ಈ ಕೈಯಾಗಿರೋ ಜೀವನನೂ ಹಾಳು ಮಾಡ್ಕತಿ ಆಟೆಯ.
ಏ ಹೋಗವ, ನಾನೇನ್ ಮಾಡ್ಲಿ, ನಾನು ಇರೋದೇ ಹಿಂಗೆ ಬಾ, ಏನ್ ಮಾಡಕ್ಕಾಯ್ತತೆ?
ಆ ಕಡೆ ಈ ಕಡೆ ಯಾರು ಅವ್ರ ನೋಡೋಣ ಹೊಸಿಯ, ಇವಳು ನೆಚ್ಕೊಂಡ್ರೆ ಹಾಕಿಲ್ಲ. ಥೋ ಏನು ಹುಡುಗಿ ಇದು. ನಿಂಗಮ್ಮ, ಒಂದು ಮಾತು ಕೇಳಬೇಕು. ತಾಯಿಯಾಗಿ ನಾನು ಇದೆಲ್ಲನೂ ಕೇಳೋದಲ್ಲ, ನೀನು ಆಳೋದು ನೋಡಿದ್ರೆ ಯಾಕೋ ನನಗೆ ನಿನ್ನ ಜೀವನ ಉಳಿಸ್ಕೊಳಂಗೆ ಕಾಣಕ್ಕಿಲ್ಲ. ಅದಕ್ಕೆ ಮರ್ಯಾದೆ ಬಿಟ್ಟು ನಾನೇ ಕೇಳ್ತಾ ಇದ್ದೀನಿ. ಇವನು ಹಾಸಿಗೆ ಕರೆ ಮಾಡ್ಕಂದ್ರ ಇಲ್ವಾ?
ಆ ಸುಮ್ಕ ಹೋಗವ, ನಿಂಗೆ ಮಾಡಕ್ ಬರೋ ಕೆಲ್ಸ ಇಲ್ವಾ?
ನಂಗೆ ಅವ್ನ ಮಕ ಕಂಡ್ರೆ ಆಗಕ್ಕಿಲ್ಲ ಅಂತಂದ್ರ ಆಸ್ತಿ ಕಾರ್ಯ ಕೊದ್ಲವಳು.
ಥೂ, ಇವಳು ಮನೆ ಕಾಯಿ ಹೋಗ. ನಿನ್ನ ಗಂಡ ಬಂದರು ಆತು, ಅಟೋತಿಗೆ ಬುದ್ಧಿ ಹೇಳಿ ಹೋಯ್ತೀನಿ, ಇಲ್ಲ ಅಂದ್ರೆ ಆಗಕ್ಕಿಲ್ಲ ನಿನ್ ಕತೆ. ಅವ್ನು ಬರೋ ಹೊತ್ತಿಗೆ ಅತ್ತ ಬುದ್ಧಿ ಹೇಳ್ಬಿಟ್ಟು ಹೋಯ್ತೀನಿ. ನೋಡು ನಿಂಗಮ್ಮ, ನಾನು ಒಂದು ಮಾತು ಹೇಳ್ತೀನಿ ಕೇಳು. ನೀನು ಹಿಂಗೆ ಯಾ ತಿರ್ಚಂಬ ಹೊಡ್ಕೊಂಡು ತಿರುಗಿದ್ರೆ ಯಾವನೂ ಆಗಕ್ಕಿಲ್ಲ, ಹೇಳ್ತೀನಿ ಕೇಳು. ಇವತ್ತು ಶಾಂತಂಗೆ ಅವಳ ಗಂಡನ ಸಪೋರ್ಟ್ ಇರೋ ಹೊತ್ತಿಗೆ ಇವತ್ತು ನಮ್ಮ ಮನೆಗೆ ಬಂದಿದ್ರು ಯಾರ ಮುಂದೆನೂ ಬೆಲ್ ತೋರಿಸ್ಕೊಳ್ದಂಗೆ ಬದುಕ್ತಾವಳೆ, ಗೊತ್ತಾಯ್ತಾ? ಅವ್ರ ಅತ್ತೆ ಮನೆ ಕಡೆಯವರೇ ಆಗ್ಬೋದು, ಮಾವನ ಮನೆ ಕಡೆಯವರು ಯಾರು ಏನೋ ಒಂದು ಬೆಲ್ ತೋರಿಸ್ದಂಗೆ ಗಂಡನ ಕುಟೆ ಬದುಕ್ತಾವಳೆ. ನಿನ್ನ ಗಂಡ ನಿನ್ನ ಜೊತೆಗಿದ್ರೆ ನೀನು ಏನು ಬೇಕಾದ್ರೂ ಮಾಡ್ಬೋದು. ಮಾಂಗಲ್ಯ ಸರ ಏನು ನಕ್ಲೇಸು ಗಿಕ್ಲೇಸು ಎಲ್ಲನೂ ಏರ್ಕೊಂಡ್ ಬಂದು ಹೋಗ್ಬೋದು. ಚೈನ್ನ ಹೆಂಗೆ ಇಟ್ಕೊಂಡಿದ್ದಾನೆ ಅವನು ನೋಡಿಲ್ವ ನೀನು? ಹಾಂ, ಎಷ್ಟು ಚಂದ ಕರ್ಕೊಬರೋನು ಹೇಳ್ತಿದ್ದಂಗೆಯ. ಅವನೇನು ತೀರಕ್ಕ ಏನದು ಏನಂತಾರಪ್ಪ ಅವನ್ನ, ತೀರವ ಕಟ್ನಿಟ್ ಮನುಷ್ಯನೂ ಅಲ್ಲ. ಹೇಳಿದ ಮಾತಾ ಕೇಳ್ತಾನೆ ಒಳ್ಳೆ ರೀತಿಲಿ ಹೇಳಿದ್ರೆ. ಅಂಥವ್ನ ನೀನು ಹೆಂಗೆ ಇಟ್ಕೋಬೇಕಣೆ? ಅಯ್ಯೋ, ಹೆಣ್ಮಕ್ಳಿಗೆ ಇದೊಂದು ದಾರಿ ಬಿಟ್ರೆ ಇನ್ನು ದಾರಿ ಸಿಗಕ್ಕಿಲ್ಲ, ಉಪಯೋಗಿಸ್ಕೊಂಬಿಡದೆ. ಅವನು ಹೇಳ್ದಂಗೆ ಕೇಳ್ಕೊಂಡು ಹೊಸಿಯ ನಕ್ಕಂದು ಮಾಡ್ಕೊಂಡು ಮಾತಾಡ್ಕೊಂಡು ಈಗೇನು ಮಾಡೋಕ್ಕಾಗಿಲ್ಲ. ಇದು ನೀನೇಯ ಒಪ್ಕೊಂಡು ಆಗಿರೋ ಮದುವೆ. ಯಾರು ಬಲವಂತವಾಗಿ ನೀನು ಕುತ್ಕೇಳಿ ತಾಳಿ ಕಟ್ಸೋರೆ ನಂಗೇನಿಲ್ಲ. ಆಯಿತು ನಾನು ಮಾಡ್ಕೊತೀನಿ ಅಂದಮೇಲೆ ಮಾಡ್ಸಿರೋದು. ಹಂಗಿದ್ಮೇಕೆ ಏನೈತೆ ಜೀವನ ಹೆಂಗೆ ಬರ್ತದೆ ಹಂಗೆ ನೀನು ಅನ್ಭವಿಸ್ಲೇಬೇಕು. ಈಗ ತಂದೆ ನೋಡಿಲ್ವೇ, ನಿಮ್ಮಪ್ಪ ಮಧ್ಯರಾತ್ರಿ ಗೊತ್ತಿಲ್ದಂಗೆ ಎತ್ಕೊಬಂದು ತಾಳಿ ಕಟ್ಟಿದ್ದ. ಈಗ ತಾಳಿ ಕಟ್ಟಿದ್ಮೇಲೆ ನಾನು ಏನು ಮಾಡೋಕ್ಕಾಯ್ತು? ನಮ್ಮ ಕಡೆ ಆಟ ಚೆನ್ನಾಗಿದ್ರು ನಾನೇನು ಬಿಟ್ಟು ಓಡೋಕ್ಕಾಯ್ತದ ತಾಳಿ ಬಿಚ್ಚಿ? ಏನು ಮಾಡೋಕ್ಕಾಗಿಲ್ಲ. ಅವ್ನು ಹೊಡಿಲಿ ಬಡಿಲಿ ಹಿಂಸೆ ಕೊಡಲಿ, ಇವತ್ತರೆಗೂ ಅವನ ತಕ್ಕ ಬಿದ್ದಿಲ್ವೇ? ಹಂಗೆ ಒಂದು ಗಂಡಿಗೆ ಒಂದು ಹೆಣ್ಣು ಅಂತ ಮ್ಯಾಲೆ ಮಾಡಿಬಿಟ್ಟಿರ್ತಾನೆ. ನೀನು ಅನುಸರಿಸ್ಕೊಂಡು ಹೋಗ್ಬೇಕು.
ಅವ್ವ, ನೀನ್ ಬೈಬೇಡ, ನನಗೆ ಅವ್ನು ನೋಡಿದ್ರೆ ಸೇರಕ್ಕಿಲ್ಲ ಕಣವ. ಒಂಥರ ದೂಕ್ತಂಗಾಯ್ತತೆ ಮನ್ಸಯ್ಯ. ಹೋಗ ಅತ್ತಾಗ ಹೋಗ ಅತ್ತಾಗ ಹೋಗು ಅಂತವ. ನಾನು ಏನ್ ಮಾಡೋಣ ಹೇಳು?
ನೋಡು ನಿಂಗಮ್ಮ, ಮನ್ಸ ನಾವು ಹಿಡಿತಾಗ ಇಟ್ಕೋಬೇಕೆ ಹೊರತು ಮನ್ಸು ಆಡ್ದಂಗೆಲ್ಲ ನಾವು ಆಡಕ್ಕೆ ಹೋದ್ರೆ ಆಯ್ತು, ಆ ಮನ್ಸು ದೇಶನೇ ಸುತ್ಕೊ ಬರ್ತದೆ, ನಿನಗಾಯ್ತದೆ ಸುತ್ಕೊ ಬರೋಕೆ. ಆ ಅವೆಲ್ಲವ ಮನ್ಸ ನಾವು ಹಿಡ್ತಾಗ ಇಟ್ಕೋಬೇಕು. ಇವನೇ ನನ್ನ ಗಂಡ ಅನ್ನೋದ ಮನ್ಸಿಗೆ ತಕೋ, ಅವನ್ನ ಒಳ್ಳೆ ರೀತಿಲಿ ಇಟ್ಕೋ. ನೀನು ಹೇಳ್ದಂಗೆ ಕೇಳ್ತಾನೆ ನೋಡು. ನಿನ್ನ ಅವಳು ಹೊರ್ಗಿತ್ತಿ ಅವಳಲ್ಲ, ಅವಳೇನು ಕಡಿಮೆ ಅಲ್ಲ. ನಿನ್ನ ಗಂಡ ನಿನ್ನ ಜೊತೆ ಇಲ್ಲ ಅಂದ್ರೆ ಅವಳೇನು ಬಗ್ಸೋಕ್ಕಾಗಕ್ಕಿಲ್ಲ. ಕೇಳ್ದಾಗ ಮಾಡ್ದಾಗೆಲ್ಲ ದುಡ್ಡು ಕೊಟ್ಕೊಂಡು ಮಾಡ್ಕೊಂಡು ಓಡಾಡ್ತಾ ಇರ್ತಾನೆ. ತೀರಾ ಅದು ಒಂದು ಮುಂದಕ್ಕೆ ಹೋಗ್ಬಿಡ್ತು ಅಂದರೆ ಆಮೇಲೆ ನೀನು ಏಟೋ ಒಳ್ಳೆ ತಂದಲ್ಲಿ ನಿನ್ನ ಗಂಡನ ಏಟೋ ಚೆನ್ನಾಗಿ ಇಟ್ಕೊಂಡು ಬಿಡಿಸ್ತೀನಿ ಅಂದ್ರೂ ಅದಕ್ಕೆ ಇನ್ನಷ್ಟು ದಿನ ಕಷ್ಟಪಡಬೇಕು. ಬಿಡೋದು ಕಷ್ಟವಯ್ಯ, ಆದರೂ ಕಷ್ಟ ಏಟ್ ಪಡ್ಬೇಕು ಗೊತ್ತಾ? ಈಗಾದರೆ ಮೊದಲಿಂದಲೇ ನೀನು ಹೇಳ್ಕೊಂಡು ಮಾಡ್ಕೊಂಡು ಮಗ ಒಂಚೂರು ಚೆನ್ನಾಗಿ ನೋಡ್ಕೊಂಡು ಇದ್ದರೆ ನನ್ನ ಹೆಂಡ್ತಿ ನೋಡಪ್ಪ ಮಾಡ್ಕೊಂಡಿದ್ಕು ಸಹಿ ಇಷ್ಟು ಚೆನ್ನಾಗಿ ನನ್ನ ಜೊತೆ ಜೀವನ ಮಾಡ್ತಾವಳಲ್ಲ ಅಂತ ನೀನು ಹೇಳ್ದಂಗೆ ಕೇಳ್ತಾನೆ. ಆ ಗಂಡಸರು ಇದೆ ಅದು ಮೊದಲು ಏನೈತೆ, ಆ ಮೊದಲು ಸ್ವಲ್ಪ ತಿಂದಾಗೆ ನೀನು ಹೆಂಗಿರ್ತೀಯ ಅದ್ರ ಮೇಲೆ ಜೀವನ ನಿಂತಿರ್ತದೆ. ನೀನು ಹಿಂಗೆ ಯಾವ ನಂಗೆ ಅಂತ ಬಿಟ್ಬಿಟ್ರೆ ಅದು ಎತ್ತಿ ಏರ್ಗೋಯ್ತು ಕೋಣ ನೀರ್ಗೋಯ್ತು ಅಂತಾರಲ್ಲ, ಹಂಗಾಗೋಯ್ತದೆ. ಆ ಅವನು ಪಡಿಗೆ ಅವ್ನು ಇರ್ತಾನೆ, ನಿನ್ನ ಪಡಿಗೆ ನೀನು ಇರ್ತೀಯ. ಈ ಮನ್ಸ ನೀನು ಇರ್ತಕ್ಕೆ ತಕೋ. ಮೊದಲು ಇವತ್ತು ಬರ್ತಾನಲ್ಲ ಆಗ ಕೂತ್ಕೊಂಡು ಸಂದಕ್ಕೆ ಮಾತಾಡ್ಸು. ಸಂದಕ್ಕೆ ಮಾತಾಡಿಸಿ ಏನೈತೆ ಕಾಸಿಗೆ ಕಾರ್ಯ ಎಲ್ಲ ಮುಗಿಸ್ಕ. ಹಿಂಗೆ ಆದರೆ ಆಗಕ್ಕಿಲ್ಲ ನಿಂದು. ಇನ್ನೂ ಮರ್ಯಾದೆಗೆಟ್ಟು ನನಗೆ ಹೇಳಕ್ಕೆ ಹಾಕಿಲ್ಲ. ಎತ್ತಾಯಿಯಾಗಿ ನಾನು ಇನ್ನೇಟು ಅಂತ ನಿನಗೆ ಇದು ಮಾಡೋಣ. ಆದರೂ ಇವೆಲ್ಲನೂ ನೀನೇ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕು. ಏನವ ಅಕ್ಕ ತಂಗಿರ್ ಕುಟಾರ ಚೆನ್ನಾಗಿದ್ರೆ ಅವರ ಹೇಳ್ಕೊಡ್ತವೆ, ಅವ್ರನ್ನೂ ಒಂದಾಕಲ್ಲ. ಏನು ಮಾಡೋಣ?
ಹ್ಮ್, ಸರಿ ಆಯ್ತು ಬಿಡು, ಬೈಬೇಡ. ಇನ್ನೇನ್ ಮಾಡಕ್ಕಾಯ್ತತೆ ನನಗೆ?
ಅದಾ ಸರಿ ಬಿಡು, ಆಯ್ತು. ನಾನು ನಿನ್ ಗೊತ್ತಾಯ್ತಲ್ಲ, ನಾನು ಹೆಂಗಿರ್ಬೇಕು ಹಂಗಿರ್ತೀನಿ ಬಿಡು, ನೀನು ತಲೆ ಕೆಡ್ಸ್ಕೊಬೇಡ.
ಆಟ ಯಾಕನವ ನೋಡವ್ವ, ಈಟ್ ಕಷ್ಟ ಬಿದ್ದು ನಿನ್ನ ಜೀವನ ಸರಿ ಮಾಡಿದ್ಕುವೆ, ನೀನು ಸಂದಾಗಿರೋದು ಬೇಕು ಕಣವ ನನಗೆ. ಹಾಂ, ಎಲ್ಲಾರನ್ನೂ ಎದುರಾಕೊಂಡು ನಿಮ್ಮ ಅಪ್ಪಂತ ಒಡ್ಸ್ಕೊಂಡು ಹಾಂ ಕೆಚ್ಚಿಸ್ಕೊಂಡು ಹಾಳಾಗಿದ್ದ ಜೀವನವ ಹೆಂಗೋ ಒಂದು ಮಟ್ಟಕ್ಕೆ ತಂದು ನಿಲ್ಸಿದ್ದೀನಿ ಕಣವ. ತಿರ್ಗಾ ಹಾಳು ಮಾಡ್ಕೋಬೇಡ, ಹುಡ್ಗ ಒಳ್ಳೆಯವನಯ್ಯ. ಹಾಂ ನೋಡು, ಜೀವನ ನಿನ್ನ ಕೈಲಿ ಐತೆ, ಹಾಂ ಸರಿಪಡಿಸ್ಕೊ. ಈಟೇ ನಾನು ಹೇಳೋದು, ನಾನೇನು ಬರ್ತೀನಿ.
ಹ್ಞೂ ಸರಿ ಆಯ್ತು, ಹೋಗು. ನಾನು ಇನ್ನ ಸರಿಯಾಗಿರ್ತೀನಿ, ನೀನು ಹೋಗು.
ಏನು ಏಟ್ ಹೇಳ್ಕೊಟ್ರು ಆಟಯ್ಯ, ಅದೇನೋ ಹೇಳ್ತಾರಲ್ಲ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ತದ ಅಂತ. ನೋಡ್ಬೇಕು ಆಟೆ, ಇನ್ನೇನಿದ್ರು ಅವಳೇ ಬಿಟ್ಟಿದ್ದು. ಆದರೂ ಇಂಥ ವಿಷಯದಲ್ಲೆಲ್ಲ ನಮ್ಮ ಶಾಂತ ಭಾರಿ ಇದು. ಅವಳು ಕೊಟ್ಟಾರ ಚೆನ್ನಾಗಿದ್ರಲ್ಲ ಹೇಳ್ಕೊಡೋಳು, ಈ ಮುಂಡೋದಕ್ಕೆ ಯಾರನ್ನೂ ಒಂದಾಕಲ್ಲ. ಥು ಹೋಗತ್ತಾಗೆ.
ಮದೇಶ ತಿಂದಿಯಲ್ಲ ಅಂತ ತಿನ್ಕಪ್ಪದಿದೆಯಾ ತಾನೇ? ಇವಕ್ಕೆಲ್ಲ ನೀರ್ ಹಾಯಿಸ್ಬೇಕಲ್ಲ ನೋಡಿಲ್ಲ, ಎಲ್ಲವ ಒಣಗೋದಂಗೆ ಆಯ್ತಾವೆ. ನೀರ್ ಹಾರಿಸ್ಬೇಕು ನೋಡು. ಜಾ ಜ್ವಾಳ ಯೋನ್ ಸಂದಾಕ್ ಬಂದದೆ. ಅದಕ್ಕೆ ಹೇಳೋದು ನಾನು, ಬೆಳೆ ಮಾಡೋದೆಲ್ಲನೂ ನನ್ನ ಸ್ನೇಹಿತ ಅವನೇ ಅಂತ ಎಲ್ಲ ಕೇಳ್ಕೊಂಡಿದ್ದೆ ನೋಡು. ರಾಸಾಯನಿಕ ಗೊಬ್ಬರ ಏನ್ ಸಂದಾಕಿ ಹಾಕಿದೀವಾ ಹಂಗೆಯ ಏನು ಎರೆಹುಳಿ ಗೊಬ್ಬರಕ್ಕೂ ಅದಕ್ಕೂ ಹೆಂಗ್ ಬಂದದೆ ನೋಡಿ ಗಿಡಗಳು. ಬಿಡೋ ಅತ್ತಾಗಿ ನೋಡಿದ್ರೆ ಖುಷಿ ಆಯ್ತದೆ. ಬೆಳೆ ಬೆಳೆದ್ ನೋಡೋದೇ ಒಂದು ಖುಷಿ, ಒಂದು ಪುಣ್ಯ. ನನ್ಗೆ ಯಾವ ಅದೃಷ್ಟ ಇಲ್ಲ.
ಹ್ಞೂ ಬಾವ, ತಿನ್ಕಂಡೆ ಬಂದೆ, ಆರಿಸ್ ತಿನ್ಕಂಡು ತಗೊಳ್ಳಿ, ಮತ್ತೇನು ಮನೆ ತಕ ಹೋಗೋಕ್ಕಿಲ್ಲ. ಅದ್ಯಾಕೆ ಬಾವ ಹಂಗಂತೀರ? ಇದೆಲ್ಲ ನೀವು ಬೆಳೆದಿರತ್ತ ತಾನೇ ಬೆಳೆ, ಏನು ನಾವು ಬೆಳೆದಿದ್ದೋ? ಅದ್ಯಾಕೆ ಅದೃಷ್ಟ ಇಲ್ಲ ಅನ್ಕೋತೀರ? ಇದೆಲ್ಲ ನಿಮ್ಮದೇ ಬಾವ, ಇನ್ನೇನು ನಾವೇನು ಮಾಡಿದ್ದೀವಿ ಇದರಲ್ಲಿ? ಆವಾಗ ಇವಾಗ ಬಂದು ನೀರು ಹಾಯಿಸ್ತೀವಿ ಆಟೆ ಹೋದಾಗೆ ಪಾಪ ಒಂದು ಗೊಬ್ಬರದಿಂದ ಹಿಡಿದು ನಮ್ಗೇನು ಗೊತ್ತು, ತಗೊಬಂದು ತಗೊಬಂದು ಅಂಗಡೀಲಿ ಕೊಡ್ತಾರಲ್ಲ ಬಿಳಿ ಗೊಬ್ಬರವ ಎರ್ಚಿವೋ, ನಮ್ಗೇನು ಗೊತ್ತು ಹಿಂಗೆ ನೋಡಿ ಎರೆಹುಳಿನ ಗೊಬ್ಬರ ಅದು ಇದು ಎಲ್ಲನೂ ಏರಿಸ್ಬೇಕು ಅಂತವ ಒಸಿ ಏರ್ಸಿವೋ ಸುಮ್ಕಾಗಿವೋ. ನಿಮ್ಮಂಗೆ ಹಿಂಗೆ ಮುತುವರ್ಜಿ ತಕ್ಕಂದೆಲ್ಲ ಮಾಡ್ತಿತ್ತಿಲ್ಲ ಬಿಡಿ. ಇವತ್ತು ಮಾಡೋ ಹೊತ್ತಿಗೆ ಬೆಳೆ ಈಟ್ ಸಂದಾಗಿ ಬಂದದೆ ನೋಡಿ. ಆಲೂಗಡ್ಡೆನೂ ಅಟೆಯ ಏನ್ ಸಂದಾಗಿ ಬಂದೈತೆ. ಹಾಂ, ಇವತ್ತು ಇದೆಲ್ಲ ನಿಮ್ಮ ದಯದಿಂದನೇ ಕಣ್ಬಾವ, ಅದೃಷ್ಟ ಇಲ್ಲ ಅಂತ ಯಾಕಂತೀರ? ಇದು ನಿಮ್ಮ ದಯ ಅಂತಲೇ ತಿಳ್ಕೊಳ್ಳಿ.
ತಿಳ್ಕೊಳ್ಳೋದಕ್ಕೂ ನಮ್ದಾಗದಕ್ಕೂ ವ್ಯತ್ಯಾಸ ಬೇಕಲ್ಲ ಮದೇಶ. ಇವತ್ತು ಏನೇ ಬೆಳೆದ್ರು ಅದು ನಾನು ಹೊಟ್ಟೆ ಊರಿನ ಹೇಳ್ತಾ ಇಲ್ಲ, ಅದೇ ನಾನು ಇಟ್ಕೊಳಕಾಯ್ತದೆ ಹೇಳು? ನಿಮಗೆ ಕೊಡಬೇಕು, ಏನೋ ಚಂದಾಕಿರ್ಲಿ ನೀವು ಅಂತ ಮುತುವರ್ಜಿ ವಯಸ್ಸು ನಾನು ಮಾಡ್ತೀನೋ ಹೊರ್ತು ಅದು ನಂದಾಗಕ್ಕಿಲ್ಲ. ಈಗ ನನ್ನ ಜಮೀನು ಹಂಗೆ ಖಾಲಿ ಬಿದ್ದದ, ಅದು ನೋಡಿದ್ರೆ ಒಟ್ರು ಹೋಯ್ತದ ಆಟೆಯ. ನನ್ನ ಜಮೀನು ಇದ್ರೆ ನಾನು ಹೊಸಿ ಬೆಳ್ಕತ್ತಾ ಇದ್ನಲ್ಲ ಅಂತವ. ಹೋಲಿ ಬಿಡು, ಹೆಂಗೋ ನೋಡಪ್ಪ, ಇದಪ್ಪ ಬೆಳೆ ಸಂದಾಕ್ ಬಂದೈತೆ. ಎಲ್ಲನೂ ಅದು ಏನೇನಾಯ್ತೋ ಎಲ್ಲನೂ ತೀರಿಸ್ಕೊಂಡು ಮಾಡಿಸ್ಕ ಮಾಡ್ಕೊಂಡು ಮನೇಲಿ ನೋಡು, ಖರ್ಚು ಒಪ್ಚು ಎಲ್ಲನೂ ನಿಭಾಯಿಸ್ಕೊ.
ಬಾವ ಸುಮ್ಕೆ ಹೇಳ್ಬಾರ್ದು ಮಾತ್ರ, ಅವತ್ತು ನೀವು ದುಡ್ಡು ತಂದ್ಕೊಡ್ದ ಹೋಗಿದ್ರೆ ನಿಂಗಕ್ಕಂಗೆ ಅವೆಲ್ಲನೂ ಕೊಡಿಸಿ ಇವತ್ತು ಇಷ್ಟು ಖುಷಿಯಾಗಿ ಅವಳು ಮದುವೆ ಆಯ್ತಾಯಿದ್ಲೋ ಇಲ್ವೋ ಗೊತ್ತಿಲ್ಲ ಬಾವ. ನಿಜವಾಗ್ಲೂ ನಿಮಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಕಮ್ಮಿನೇ. ಆದ್ರೂ ಇವು ಮನೆಗೆ ಹಿರಿಯಳಿಯಾಗಿ ತಂದೆ ಸ್ಥಾನದಲ್ಲಿ ನಿಂತು ಎಲ್ಲನೂ ನಡ್ಸ್ಕೊಟ್ಬಿಟ್ರಿ ಬಾವ. ನಂಗೆ ಒಂಚೂರು ಕೆಲಸ ಸಿಕ್ಕಲಿ ಬಾವ, ದಿಟ್ಟವಾಗ್ಲೂ ಈ ಬೆಳೆ ಮಾರಿದ್ರು ಸರಿನೇ, ನಿಮ್ಮ ದುಡ್ಡ ಬೆಳೆ ಮಾರಾಗಲಿ ಅಥವಾ ನಂಗೆ ಕೆಲಸ ಸಿಕ್ಕಿದ ಮೇಲಾಗಲಿ ನಾನು ಹಿಂತಿರುಗಿಸ್ತೀನಿ ಬಾವ. ಏನೂ ತಪ್ಪು ತಿಳ್ಕೊಳ್ದೇ ನೀವು ಇಸ್ಕೋಬೇಕು ದಮಯ್ಯ ಅಂತೀನಿ ಬಾವ.
ಬೇಡ ಬೇಡ ಮಾದೇಶ, ನೀನು ಆನರಿ ಏನು ಮನ್ಸಾಗೆ ಇಟ್ಕೊಳಕ್ ಹೋಗ್ಬೇಡ. ನಾನು ಕೊಟ್ಟಿರೋದು ನನ್ನ ಆದ್ನೀರ್ ಮದುವೆಗೆ ತಾನೇ, ಇರ್ಲಿ ಬಿಡು, ಅವರು ನನ್ನ ಮಕ್ಕಳೇ ಅಂತ ತಿಳ್ಕೊತೀನಿ ಆಟಯ್ಯ. ನೀನು ಏನು ಆನರಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಇದು ಮಾರ್ಕಂದು ನಿಮ್ಮ ಸಾಲ ಏನೈತೆ, ನಿಮ್ಮ ಖರ್ಚು ಏನೈತೆ ನೋಡ್ಕೊಳ್ಳಿ. ಮುಂದಕ್ಕೆ ಬೇಕಾದ್ರೆ ನೋಡಿದ್ರಾಯ್ತು. ನಿನ್ನ ಕೆಲಸ ಗಿಲ್ಸ ಎಲ್ಲ ಸಿಕ್ಲಿ, ಸಿಕ್ಕಿ ಆಗ್ಲೂ ನೀನೇನು ವಾಪಸ್ ಕೊಡೋದು ನಂಗೇನು ಬೇಕಾಗಿಲ್ಲ ಕಣಪ್ಪ. ಕಷ್ಟ ಸುಖ ಅಂದಾಗ ಮನುಷ್ಯನ ಕಷ್ಟ ಸುಖ ಬರೋದು ಮಾಮೂಲಿ ಅಲ್ಲೇನ? ಆ ಟೈಮಲ್ಲಿ ನನ್ನ ಜೊತೆಗಿರಪ್ಪ, ಆಟ ಸಾಕು. ನಾನು ಇನ್ನೇನೂ ಕೇಳಕ್ಕಿಲ್ಲ ಕಣ ಪುಣ್ಯಾತ್ಮ. ನಾ ಭಾವ, ನಾನು ಇದನ್ ಭಾವ, ಏನಾರ ಕಷ್ಟಕ್ಕೆ ಅನ್ನೋ ಒಂದು ಧೈರ್ಯ ಇದ್ರೆ ನಂಗೆ ಆಟ ಸಾಕು ಕಣಪ್ಪ.
ಅಯ್ಯೋ, ಆದರೂ ಪಾಪ ನನ್ನ ಅಳಿಯ ಏಟು ಒಳ್ಳೆ ಮನುಷ್ಯ. ಅಯ್ಯೋ, ಪುಣ್ಯ ಮಾಡಿದ್ದು ಇಂಥ ಅಳಿಯ ಸಿಗೋಕೆ. ಅಯ್ಯೋ ದೇವ್ರೆ, ಹೆಂಗೋ ಅಲ್ಲಿ ಜಗಳಾಡ್ಕೊ ಬಂದಿದ್ಕುವೆ ಇಲ್ಲಿ ನಮ್ಮ ತೇವೆ ತೀರಕ್ಕೆ ದೇವರೇ ಕಳಿಸ್ದಂಗೆ ಆಗೋಯ್ತು ನಮಗೆ. ನೋಡಿ, ಆಟ್ ದುಡ್ಡು ಹಾಕಿ ಮಾಡಿ ಮನೆಗೆ ಆಗ ಎಲ್ಲ ಹೊತ್ಕೊಬಂದು ತಿಂಡಿ ತರಕಾರಿ ಅಂತೆಲ್ಲ ತಂದು ಹಾಕುವೆ, ಒಂದು ರೂಪಾಯಿ ಬೇಡ ಅಂತಾನಲ್ಲ ಮನುಷ್ಯ. ಓ ದೇವ್ರೆ, ಎಂಥ ಒಳ್ಳೆ ಮನುಷ್ಯ ಇರಬೇಕು. ದೇವ್ ದಿಟ್ವಾಲುವೆ ನಾವು ಪುಣ್ಯನೇ ಮಾಡಿದ್ದು ಇಂಥ ಅಳಿಯ ಸಿಗಬೇಕು ಅಂದರೆ. ಅವ್ರದ್ದು ಕೆಲ ಅವ್ರದ್ದಾಯಿತು ಅವ್ರು ಇದಾಯಿತು ಅಂತ ತಿರುಗಿಸ್ಕೊಂಡು ಇನ್ನು ಕೊಡಿ ಕೊಡಿ ಅಂದರೆ ಜಾಸ್ತಿ ಮಾವನ ಮನೇಲಿ. ಅಂಥದ್ರಾಗೆ ಮನೆ ಮಗನಿಗಿಂತ ಹೆಚ್ಚಾಗಿ ಮಾಡಿ ಏನು ಬೇಡಕನಪ್ಪ ಸಂದಾಕಿರು ನನ್ನ ಕಷ್ಟ ಸುಖದಾಗ ಆಗು ಅಂತ ಕೇಳ್ತಾರಲ್ಲ. ಅಯ್ಯೋ ದೇವ್ರೆ, ಪುಣ್ಯ ಮಾಡಿದ್ದ ಮಾತ್ರ ಇಂಥ ಅಳಿಯ ಸಿಗೋಕ್ಕೆ. ಇರ್ತೀನಿ ಬಾಬಾ, ನಾನು ಸಾಯೋವರೆಗೂ ಅದು ಏನು ಕಷ್ಟ ಆಗಲಿ ಬಾಬಾ, ನಾನು ಇರ್ತೀನಿ. ನಾನು ಇವತ್ತು ಮಾತು ಕೊಡ್ತಾಯಿದ್ದೀನಿ ಬಾಬಾ, ಈ ಮಹಾದೇಶ ನೀವು ಏನಾರ ನನಗೆ ಹಿಂಗೈತೆ ಅಂತ ನೀವು ಹೇಳಿ ಹೇಳೋಕ್ಕೂ ಮುಂಚೆನೇ ನಾನು ಅಲ್ಲಿ ಇರ್ತೀನಿ ಬಿಡಿ. ಹೇಳಿದ್ರೆ ನಾನು ಯಾವತ್ತಿಗೂ ಕೈ ಬಿಡೋಕ್ಕಿಲ್ಲ ಬಾವ. ಆಗಿನ ಟೈಮಿಗೆ ನನಗೆ ಏನಾಯ್ತದೆ ನಾನು ಮಾಡೇ ಮಾಡ್ತೀನಿ ಬಾವ. ನಿಜವಾಗ್ಲೂ ಯಾರು ಏನಂದ್ರು ಬಾವ, ನಾನು ಮಾತ್ರ ಚೇಂಜ್ ಆಗೋಕ್ಕಿಲ್ಲ ಬಾವ. ನಾನು ಹಿಂಗೆ ಇರ್ತೀನಿ. ನಾನು ನಿಮ್ಮ ಕಷ್ಟ ಸುಖಕ್ಕೆ ನಿಮಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಅಕ್ಕಂಗೆ ನಾನು ಯಾವಾಗಲೂ ನಮ್ಮ ಅಕ್ಕನ ಜೊತೆಗೆ ನಾನು ಇದ್ದೇ ಇರ್ತೀನಿ ಬಾವ, ಅದಂತೂ ಸತ್ಯ.
ಮತ್ತೆ ಬಿಡಪ್ಪ, ಆಟ ಸಾಕು ಕಣೋ, ಇನ್ನೇನು ಬೇಕು? ನೀನು ವಾಪಸ್ ಕೊಡ್ಲಿ ಅಂತ ಏನು ನಂಗೆ ಕೊಟ್ಟಿಲ್ಲ ಕಾಸ, ನೀನು ಚಂದಾಕಿರಪ್ಪ, ಆಟ ಸಾಕು ಬಿಡು ನನಗೆ.
ಪುಣ್ಯಾತ್ಮ ಮನುಷ್ಯ. ಹಾಂ ಸರಿ, ಇಲ್ಲ ಆಗ್ತಲ್ಲ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಆಗಕ್ಕಿಲ್ಲ. ಹಾಂ ಆಯ್ತೇನಾ ಮಾದೇಶ, ನೀರು ಹಾರಿಸಿ ನೀರು ಹಾರಿಸ್ಬಿಟ್ಟು ಹೊಂಡಿ, ಬಿಸ್ಲತ್ತದೆ, ಇಲ್ಲೇ ಎಟೋ ಗಂಟೆ ನಿಂತ್ಕೊತೀರಾ? ಹ್ಞೂ ಆಯ್ತು ಕಣಪ್ಪ, ಇನ್ನೇನು ಆರ್ಸ್ ಹೊಂಡದೆಯ.
ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಯಾರು ವಿಡಿಯೋನ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ದಯವಿಟ್ಟು ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಹೈಪ್ ಕೊಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ದಯವಿಟ್ಟು ಯಾರು ಬೈಬೇಡಿಯಪ್ಪ, ಕಮೆಂಟಲ್ಲಿ ಬೈತಾ ಇದ್ದಾರೆ, ನೋಡಿದ್ರೆ ಭಯ ಆಗುತ್ತೆ ವಿಡಿಯೋ ಹಾಕಿ ಅಂತ. ನಿಜವಾಗ್ಲೂ ಹಬ್ಬಗಳು ಅದು ಇದು ತುಂಬ ಇದೆ. ನಾನು ಮ್ಯಾಕ್ಸಿಮಮ್ ಟ್ರೈ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಬರೋ ತುಂಬ ಟೈಮ್ ತೊಗೊಳುತ್ತೆ, ಒಂದೊಂದು ಸತಿ ಅಪ್ಲೋಡ್ ಆಗಲ್ಲ, ಆ ಪ್ರಾಬ್ಲಮಿಂದ ನಾನು ಹಾಕ್ತಿಲ್ಲ ಅಷ್ಟೇ. ಯಾರೇನು ಅನ್ಕೋಬೇಡಿ, ದಯವಿಟ್ಟು ಹಾಕ್ತೀನಿ. ಬಟ್ ನೀವು ಹಾಕೋ ಮೆಸೇಜ್ ಒಂಥರ ಓದಿದರೆ ಖುಷಿನೂ ಆಗುತ್ತೆ. ನನ್ನ ವಿಡಿಯೋಗೆ ಕೇಳ್ತಾರ ಇಷ್ಟೊಂದು ಅಂತ ನನಗೆ ಆಶ್ಚರ್ಯ ಆಗುತ್ತೆ ಒಂದೊಂದು ಸತಿ. ನೀವೆಲ್ಲ ಇಷ್ಟು ಇಷ್ಟಪಡ್ತಾ ಇದ್ದೀರಾ ಅಂದರೆ ಇವಾಗಲೂ ಇದೆ ಹಬ್ಬ, ಬೈಕೋಬೇಡಿ. ಇನ್ನೂ ಈ ವಾರದ ಎಂಡೆಲ್ಲ ಇದೆ, ಬಟ್ ಮ್ಯಾಕ್ಸಿಮಮ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ ಡೈಲಿ. ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿ.